ಶಿವಮೊಗ್ಗ, ಬೀದರ್ ಹಾಗೂ ಇನ್ನಿತರೆ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಸಿಇಟಿ ಪರೀಕ್ಷೆ ಬರೆಯಲು ಜನಿವಾರ ತೆಗೆಸಿದ ಘಟನೆಯನ್ನು ಖಂಡಿಸಿ ಇಂದು ವಿಶ್ವ ಮಧ್ವ ಪರಿಷತ್ ಹಾಗೂ ಜಿಲ್ಲಾ ಸರ್ವ ವಿಪ್ರ ವೃಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ. ಸಿಇಟಿ ಪರೀಕ್ಷೆಯಲ್ಲಿ ಹಲವೆಡೆ ವಿಪ್ರ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಯಿಸುವ ಘಟನೆ ಜೊತೆಗೆ ಇತ್ತೀಚೆಗೆ ಕೆಲ ಸಿನಿಮಾ, ನಾಟಕ, ಭಾಷಣಗಳಲ್ಲಿ ಅನಗತ್ಯವಾಗಿ ಬ್ರಾಹ್ಮಣ ಸಮುದಾಯವನ್ನ ಹೀಯಾಳಿಸೋದು ನಡೀತಾ ಇದೆ. ಇವುಗಳನ್ನೆಲ್ಲ ಸ್ಥಗಿತಗೊಳಿಸುವಂತೆಯೂ ಸಹ ಸಂಘಟನೆ ಮನವಿಯಲ್ಲಿ ಆಗ್ರಹಿಸಿದೆ. ಇನ್ನು ಪ್ರತಿಭಟನಾ ಮೆರವಣಿಗೆಯು ಶಿವಮೊಗ್ಗ ನಗರದ ತಿಲಕ ನಗರದ ರಾಘವೇಂದ್ರ ಸ್ವಾಮಿ ಮಠದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಮೌನ ಪ್ರತಿಭಟನೆ ನಡೆದಿದೆ. ಮೆರವಣಿಗೆಯಲ್ಲಿ ಬಿಜೆಪಿಯ ದತ್ತಾತ್ರಿ, ಜೆಡಿಎಸ್ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್, ಶಾಸಕ ಎಸ್ಎನ್ ಚನ್ನಬಸಪ್ಪ, ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ನಟರಾಜ ಭಾಗವತ್ ಸೇರಿದಂತೆ ಮೊದಲಾದವರು ಭಾಗಿಯಾಗಿದ್ದರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಧರ್ಮದ ಅವಹೇಳನ ಮಾಡುತ್ತಿರೋ ರಾಜ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.
ರಾಜ್ಯ ಸರ್ಕಾರಕ್ಕೆ, ಅವಹೇಳನ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.
ಜನಿವಾರ, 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 ಜನಿವಾರ.
ಜನಿವಾರವನ್ನು ತೆಗೆಸಿದ ಅಧಿಕಾರಿಗೆ ಬಂಧಿಸಿ, ತಪ್ಪಿತಸ್ಥರಿಗೆ ಬಂಧಿಸಿ, ಶಿಕ್ಷೆಯಾಗಲಿ, ಶಿಕ್ಷೆಯಾಗಲಿ, ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿ, ಶಿಕ್ಷೆಯಾಗಲಿ,
ಬಂಧಿಸಿ, ಬಂಧಿಸಿ,
ಅಧಿಕಾರಿಯ ಬಂಧಿಸಿ,
ಬಂಧಿಸಿ, ಬಂಧಿಸಿ.
ಅಧಿಕಾರಿಯ ಬಂಧಿಸಿ.
ಕಳೆದ ಮೂರು ನಾಲ್ಕು ದಿನಗಳಿಂದ ಕರ್ನಾಟಕ ರಾಜ್ಯದಾದ್ಯಂತ ನಡೆಸಿರ್ತಕ್ಕಂಥ ಸಿಇಟಿ ಪರೀಕ್ಷಾ ಕೇಂದ್ರದ ದುಷ್ಕೃತ್ಯವನ್ನು ಮಾಡಿದ್ದಾರೆ. ಒಂದು ಕಡೆಗೆ ಹಾಗೆ ಕೇಳಿ ಜನಿವಾರ ತಗ್ಸಿರೋದಿದೆ, ಎಲ್ಲಿ ಜನಿವಾರ.
ಜಿಲ್ಲಾಧಿಕಾರಿಗಳ ಅಧಿಕಾರ ಕಾರ್ಯ ಕಾರ್ಯಕ್ಷೇತ್ರದಲ್ಲಿ ನಾವು ಇವತ್ತು ಸೇರಿ ನಮ್ಮ ಹಕ್ಕನ್ನ, ಈ ಸಂವಿಧಾನಕ್ಕೆ ಗೌರವ ಕೊಡಬೇಕಾದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಇದರೊಳಗೆ ಎಲ್ಲಿಯೂ ಕೂಡ ನಾವು ಜನಿವಾರ ಧರಿಸಬಾರದು, ನಾವು ತಾವು ಬುಡದ ಕೊಟ್ಟಿದ್ದಾರೆ ಅಂತ ಹೇಳಿ ಬಂದ ವಿದ್ಯಾರ್ಥಿಗಳಿಗೆ, ಅದು ವಿದ್ಯಾರ್ಥಿಗಳೆಲ್ಲರೂ ಕೂಡ ಪರೀಕ್ಷೆಗೆ ಬರಬೇಕಾದ್ರೆ ಯಾವ ನಾವೆಲ್ಲರೂ ಎಲ್ಲರೂ ಕೂಡ ಸೇರಿದ್ದೇವೆ. ಜೊತೆಗೆ ಆ ವಿದ್ಯಾರ್ಥಿಗಳು ಏನಲ್ಲಿ ಬಂದಿದ್ದಾರೆ ಪರೀಕ್ಷೆಗೆ, ಒಂದ್ ಎರಡು ಜನ ವಿದ್ಯಾರ್ಥಿ.
ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ್ ಅವರು ಈಗಾಗಲೇ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ್ ಅವರು ಈಗಾಗಲೇ ರಿಟ್ ಪಿಟಿಷನ್.
ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲಾ ಕೇಂದ್ರಗಳಲ್ಲಿ ಎಲ್ಲೆಲ್ಲಾಗಿದೆ ಆ ಕೇಂದ್ರಗಳಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸಬೇಕು. ಈಗಾಗಲೇ ನಾವು ಶಿವಮೊಗ್ಗದಲ್ಲಿ ದಾಖಲೆ ಮಾಡ್ತೀವಿ, ನಿನ್ನೆ ಸಾಗರದಲ್ಲಿ ದಾಖಲೆ ಮಾಡಿದ್ದಾರೆ. ಈ ರೀತಿ ಕ್ರಿಮಿನಲ್.
ಮಾತಾಕ್ಕೆ ಬ್ರಾಹ್ಮಣ್ಯಕ್ಕೆ ಅವಹೇಳನ ಮಾಡಿದ ಸರ್ಕಾರಕ್ಕೆ, ಬ್ರಾಹ್ಮಣ್ಯಕ್ಕೆ ಅವಹೇಳನ ಮಾಡಿದ ರಾಜ್ಯ ಸರ್ಕಾರಕ್ಕೆ.
ಮಾತ್ರ ಅಲ್ಲ, ಈ ಹಿಂದಿನ ಯಾವುದೇ ಸಂದರ್ಭಗಳು ತಗೊಂಡ್ರೂ ಕೂಡ ಬ್ರಾಹ್ಮಣ ಸಮಾಜ ಈ ದೇಶಕ್ಕೆ ಒಳ್ಳೇದಾಗಬೇಕು, ಅದಕ್ಕೆ ಬೇಕಾಗಿರೋ ಎಲ್ಲ ರೀತಿಯ ಶಕ್ತಿಯನ್ನು ಧಾರೆ ಎರಿತೇವೆ ಅನ್ನೋಂಥ ಮಾತನ್ನು ಹೇಳೋದು ಅಷ್ಟೇ ಅಲ್ಲ, ಕಾರ್ಯರೂಪಕ್ಕೆ ತಂದಂತಹ ಬ್ರಾಹ್ಮಣ ಸಮಾಜ ಇದು ದೇಶದ ಆಸ್ತಿ. ಇದು ಮಾತ್ರ ಅಲ್ಲ, ಈ ಹಿಂದಿನ ಯಾವುದೇ ಸಂದರ್ಭಗಳು ತಗೊಂಡ್ರೂ ಕೂಡ ಬ್ರಾಹ್ಮಣ ಸಮಾಜ ಈ ದೇಶಕ್ಕೆ ಒಳ್ಳೇದಾಗಬೇಕು, ಅದಕ್ಕೆ ಬೇಕಾಗಿರೋ ಎಲ್ಲ ರೀತಿಯ ಶಕ್ತಿಯನ್ನು ಧಾರೆ ಎರಿತೇವೆ ಅನ್ನೋಂಥ ಮಾತನ್ನು ಹೇಳೋದು ಅಷ್ಟೇ ಅಲ್ಲ, ಕಾರ್ಯರೂಪಕ್ಕೆ ತಂದಂತಹ ಬ್ರಾಹ್ಮಣ ಸಮಾಜ ಇದು ದೇಶದ ಆಸ್ತಿ. ಇದು ದೇಶದ ಆಸ್ತಿ ಈ ಸಮುದಾಯ. ಈ ಸಮಾಜ ಹೀಗೆ ಹೇಗೋ ಅಂತೇಳಿ ಯೋಚನೆ ಮಾಡಿ ಅದನ್ನು ಸಹಜವಾದಂಥ ರೀತಿಯಲ್ಲಿ ತಗೊಂಡು ಬಿಟ್ರೆ ಮುಂದಾಗುವಂಥ ಅನಾಹುತಗಳಿಗೆ ಈ ರಾಜ್ಯ ಸರ್ಕಾರ ಕಾರಣ ಆಗತ್ತೆ ಅಂತೇಳಿ ಈ ಸಂದರ್ಭ ಎಚ್ಚರಿಕೆ ಕೊಡುವಂಥ ಕೆಲಸನ ನಾನು ಮಾಡ್ತಾ ಇದ್ದೀನಿ. ನಮಗೆ ಈ ಘಟನೆಗಳು ತಿಳಿದ ನಂತರ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಮಾತಾಡಿದಾಗ ಕ್ರಮ ತಗೊಳ್ತೇವೆ ಅಂತ ಹೇಳ್ತಾರೆ. ಕ್ರಮ ತಗೊಳ್ಳೋದು ಒಂದು ಭಾಗ, ಆದ್ರೆ ಈ ಸರ್ಕಾರಕ್ಕೆ ಒಂದು ಆಲೋಚನೆ ಮಾಡುವಂತ ಒಂದು ನೈತಿಕತೆ ಇಲ್ವೇನೋ ಅಂತ ಹೇಳಿ ಯೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಯಾವಾಗ ಯಾವುದನ್ನ ಮಾಡಬೇಕು ಅಂತ ಹೇಳಿ ಇಷ್ಟು ವರ್ಷಗಳ ಕಾಲ ಸಿ ಇ ಟಿ ನಡೀಲಿಲ್ವಾ ಈ ಶಿವಮೊಗ್ಗದಲ್ಲಿ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಸಿ ಇ ಟಿ ನಡೆದಿದೆ. ಬೇರೆ ಬೇರೆ ಪರೀಕ್ಷೆಗಳು ನಡೆದಿಲ್ವಾ ಅಂತ ಹೇಳಿದ್ರೆ ಎಲ್ಲಾ ತರದ ಪರೀಕ್ಷೆಗಳು ಕೂಡ ನಡೆದಿದೆ. ಯಾವತ್ತೂ ಇಲ್ಲದೆ ಇರುವಂತ ಒಂದು ಕುತಂತ್ರದ ಕುನೀತಿ ಈ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರೇ ಇದರ ನೇರವಾದಂತ ಜವಾಬ್ದಾರಿಯನ್ನು, ಹೊಣೆಗಾರಿಕೆಯನ್ನು ಹೊರಬೇಕಾಗತ್ತೆ. ಯಾಕೆಂದ್ರೆ ನಾನು ರಾಜಕೀಯ ಭಾಷಣ ಮಾಡ್ಲಿಕ್ಕೆ ಹೋಗೋದಿಲ್ಲ, ನಾನು ರಾಜಕೀಯ ಭಾಷಣ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ. ರಾಜಕಾರಣ ಮಾಡ್ಲಿಕ್ಕೆ ನಾವು ಬೇರೆ ಬೇರೆ ವೇದಿಕೆಗಳಿದೆ, ನಾವು ಮಾಡ್ತೇವೆ. ಆದ್ರೆ ಯಾವ್ಯಾವ ಯಾವ ಕಾರಣಕ್ಕೋಸ್ಕರ ಇದನ್ನೆಲ್ಲ ನೀತಿ ನಿಬಂಧನೆಗಳು ಮಾಡಿದಿರಿ? ಅಲ್ಲೇನೋ ಆಗೋಗ್ಬಿಡತ್ತೆ, ಅಲ್ಲೇನೋ ಕಾಪಿ ಹೊಡೆದು ಬಿಡ್ತಾರೆ, ಬೇರೆ ಬೇರೆ ರೀತಿಯೊಳಗಡೆ ಬೇರೆ ಬೇರೆ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಗಳನ್ನು ಇಟ್ಕೊಂಡು ಅದನ್ನ ಬ್ಲೂಟೂತ್ ಮೂಲಕ ಪರೀಕ್ಷೆಗಳನ್ನು ಬರೀತಾರೆ. ಇದು ಏನೇನೋ ಕಾರಣಗಳಿಗೋಸ್ಕರ ಇದನ್ನು ತಡಿಬೇಕು ಅಂತ ಒಂದಷ್ಟು ನಿಬಂಧನೆ ಮಾಡ್ತಾರೆ. ಆದ್ರೆ ನಾಳೆ ದಿವಸ ನೀವು ಏನ್ ಮಾಡಕ್ ಹೊರಟಿದ್ದೀರಿ ಅಂತ ಇಷ್ಟ. ದೇಶದ ಆಸ್ತಿ ಈ ಸಮುದಾಯ, ಈ ಸಮಾಜ ಹೀಗೆ ಹೇಗೋ ಅಂತೇಳಿ ಯೋಚನೆ ಮಾಡಿ ಅದನ್ನು ಸಹಜವಾದಂಥ ರೀತಿಯಲ್ಲಿ ತಗೊಂಡು ಬಿಟ್ರೆ ಮುಂದಾಗುವಂಥ ಅನಾಹುತಗಳಿಗೆ ಈ ರಾಜ್ಯ ಸರ್ಕಾರ ಕಾರಣ ಆಗತ್ತೆ ಅಂತೇಳಿ ಈ ಸಂದರ್ಭ ಎಚ್ಚರಿಕೆ ಕೊಡುವಂಥ ಕೆಲಸನ ನಾನು ಮಾಡ್ತಾ ಇದ್ದೀನಿ.
ನಮಗೆ ಈ ಘಟನೆಗಳು ತಿಳಿದ ನಂತರ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಮಾತಾಡಿದಾಗ ಕ್ರಮ ತಗೊಳ್ತೇವೆ ಅಂತ ಹೇಳ್ತಾರೆ. ಕ್ರಮ ತಗೊಳ್ಳೋದು ಒಂದು ಭಾಗ, ಆದ್ರೆ ಈ ಸರ್ಕಾರಕ್ಕೆ ಒಂದು ಆಲೋಚನೆ ಮಾಡುವಂತ ಒಂದು ನೈತಿಕತೆ ಇಲ್ವೇನೋ ಅಂತ ಹೇಳಿ ಯೋಚನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾವಾಗ ಯಾವುದನ್ನ ಮಾಡಬೇಕು ಅಂತ ಹೇಳಿ ಇಷ್ಟು ವರ್ಷಗಳ ಕಾಲ ಸಿಇಟಿ ನಡೀಲಿಲ್ವಾ ಈ ಶಿವಮೊಗ್ಗದಲ್ಲಿ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಸಿಇಟಿ ನಡೆದಿದೆ. ಬೇರೆ ಬೇರೆ ಪರೀಕ್ಷೆಗಳು ನಡೆದಿಲ್ವಾ ಅಂತ ಹೇಳಿದ್ರೆ ಎಲ್ಲಾ ತರದ ಪರೀಕ್ಷೆಗಳು ಕೂಡ ನಡೆದಿದೆ. ಯಾವತ್ತೂ ಇಲ್ಲದೆ ಇರುವಂತ ಒಂದು ಕುತಂತ್ರದ ಕುನೀತಿ ಈ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರೇ ಇದರ ನೇರವಾದಂತ ಜವಾಬ್ದಾರಿಯನ್ನು, ಹೊಣೆಗಾರಿಕೆಯನ್ನು ಹೊರಬೇಕಾಗತ್ತೆ. ಯಾಕೆಂದ್ರೆ ನಾನು ರಾಜಕೀಯ ಭಾಷಣ ಮಾಡ್ಲಿಕ್ಕೆ ಹೋಗೋದಿಲ್ಲ, ನಾನು ರಾಜಕೀಯ ಭಾಷಣ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ. ರಾಜಕಾರಣ ಮಾಡ್ಲಿಕ್ಕೆ ನಾವು ಬೇರೆ ಬೇರೆ ವೇದಿಕೆಗಳಿದೆ, ನಾವು ಮಾಡ್ತೇವೆ. ಆದ್ರೆ ಯಾವ್ಯಾವ ಯಾವ ಕಾರಣಕ್ಕೋಸ್ಕರ ಇದನ್ನೆಲ್ಲ ನೀತಿ ನಿಬಂಧನೆಗಳು ಮಾಡಿದಿರಿ? ಅಲ್ಲೇನೋ ಆಗೋಗ್ಬಿಡತ್ತೆ, ಅಲ್ಲೇನೋ ಕಾಪಿ ಹೊಡೆದು ಬಿಡ್ತಾರೆ, ಬೇರೆ ಬೇರೆ ರೀತಿಯೊಳಗಡೆ ಬೇರೆ ಬೇರೆ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಗಳನ್ನು ಇಟ್ಕೊಂಡು ಅದನ್ನ ಬ್ಲೂಟೂತ್ ಮೂಲಕ ಪರೀಕ್ಷೆಗಳನ್ನು ಬರೀತಾರೆ. ಇದು ಏನೇನೋ ಕಾರಣಗಳಿಗೋಸ್ಕರ ಇದನ್ನು ತಡಿಬೇಕು ಅಂತ ಒಂದಷ್ಟು ನಿಬಂಧನೆ ಮಾಡ್ತಾರೆ. ಆದ್ರೆ ನಾಳೆ ದಿವಸ ನೀವು ಏನ್ ಮಾಡಕ್ ಹೊರಟಿದ್ದೀರಿ ಅಂತ ಈ ಸಮಾಜದಲ್ಲಿ ಜನಿವಾರವನ್ನ ತೆಗೆದು ಅದನ್ನ ಕತ್ತರಿಸಿ ಬೇರೆ ಬೇರೆ ದಿಕ್ಕಿಗೆ ಹಾಕುವಂತ ಒಂದು ಪ್ರ ಪ್ರವೃತ್ತಿಯನ್ನ ಬೆಳೆಸುವಂತ ಕೆಲಸಕ್ಕೆ ತಾವು ಕೈ ಹಾಕಿ ಇದೊಂದು ದುಷ್ಕೃತ್ಯ ಅಂತಾನೆ ನಾನು ಹೇಳ್ಬೇಕಾಗತ್ತೆ. ಈ ದುಷ್ಕೃತ್ಯಕ್ಕೆ ಪರಿಣಾಮವನ್ನ ನೀವು ಫೇಸ್ ಮಾಡಬೇಕಾಗತ್ತೆ. ಈ ದುಷ್ಕೃತ್ಯನ ಮಾಡ್ಲಿಕ್ಕೆ ನಾವು ಯಾವತ್ತೂ ಕೂಡ ಬಿಡೋದಿಲ್ಲ. ಇವತ್ತು ಪ್ರಾರಂಭ ಮಾಡಿದ್ದೇವೆ ಅಷ್ಟೇ, ಪ್ರಾರಂಭ ಶುರು ಆಗಿದೆ. ಹೋರಾಟಕ್ಕೆ ರಸ್ತೆಗೆ ಇಳಿದ್ರೆ, ಯಾಕೆಂದ್ರೆ ಎಂತೆಂಥವ್ರು ಈ ಸಮಾಜವನ್ನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಯೋಚನೆ ಮಾಡ್ತದೆ ಸಹಜವಾದಂತ ರೀತಿಯಲ್ಲಿ ನಮ್ಗೆ ನೆನಪಾಗುವಂಥದ್ದು ಯಾರು ಅಂತ ಹೇಳಿದ್ರೆ, ನಮಗೆ ಅರ್ಥಶಾಸ್ತ್ರವನ್ನ ಹೇಳ್ಕೊಟ್ರಲ್ಲ ಕೌಟಿಲ್ಯ, ಚಾಣಕ್ಯ. ಚಾಣಕ್ಯನು ನಮ್ಮ ಸಮಾಜದವನು ಅನ್ನೋದನ್ನ ಮರಿಬಾರ್ದು ಯಾರು ಕೂಡ. ಚಾಣಕ್ಯನ ನೀತಿ ಈ ದೇಶಕ್ಕೆ ಬೇಕಾಗಿರುವಂತ ನೀತಿ. ಹಾಗಾಗಿ ಚಾಣಕ್ಯನ ಒಟ್ಟು ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಈ ಸಮಾಜ ಇವತ್ತಿನ ದಿವಸ ಇದೆ. ಹಾಗಾಗಿ ಈ ಸಮಾಜವನ್ನು ಕೆಣಕಬೇಡಿ ಅಂತೇಳಿ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ನಿಜವಾಗ್ಲೂ ನಿಮಗೆ ತಾಕತ್ತಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಯಾರನ್ನ ಬಂದು ಯಾರನ್ನ ನೀವು ಯಾರು ಯಾರನ್ನ ನಿಗ್ರಹಿಸಬೇಕು ನೀವು ಅಂತ ಹೇಳಿದ್ರೆ, ಯಾರು ಮಾಡಬಾರದನ್ನ ಮಾಡ್ತಾ ಇದ್ದಾರೆ ಅವರನ್ನ ನಿಗ್ರಹಿಸಬೇಕು, ಅವರನ್ನ ನಿಗ್ರಹಿಸಬೇಕು. ಅವರು ನಿಗ್ರಹಿಸಿ ಅವರನ್ನ ನಿಗ್ರಹಿಸಿ ಸರ್ಕಾರ ಈ ಪರೀಕ್ಷೆಗಳನ್ನ ಮಾಡಬೇಕಾಗತ್ತೆ. ಇಲ್ಲಿ ನಡಿಬಾರದ ಸಂಗತಿಗಳನ್ನ ತಡೆ ತಡೆಗಟ್ಟಬೇಕಾಗತ್ತೆ. ಯಾರೋ ಮಾಡಿದ್ದಕ್ಕೆ ಇಡೀ ಸಮಾಜಕ್ಕೆ ಅಪಮಾನ ಮಾಡುವಂತ ರೀತಿಯೊಳಗಡೆ ತಾವು ನಡ್ಕೊಂಡಿದ್ದೀರಿ ಸಿದ್ದರಾಮಯ್ಯನವರೇ. ಈ ಸಮಾಜದ, ಈ ರಾಜ್ಯದ, ಈ ದೇಶದ ಕ್ಷಮೆಯನ್ನ ತಾವು ಕೇಳಬೇಕಾಗತ್ತೆ, ಕ್ಷಮೆಯನ್ನ ಕೇಳಬೇಕಾಗತ್ತೆ. ಅಷ್ಟಕ್ಕೆ ಸುಮ್ಮನೆ ಬಿಡೋದಿಲ್ಲ. ಯಾರು ಇದಕ್ಕೆ ಪ್ರೇರಣೆ?
ಈ ಶಿವಮೊಗ್ಗದಲ್ಲಿ ಮಾತ್ರ ಮಾಡಿದ್ರೆ ನಾವು ಡಿ ಸಿ ಕೇಳ್ಬೋದು. ಇದು ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಡೆದಿರುವಂಥದ್ದು. ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಡೆದಿದೆ ಅಂತ ಆದ್ಮೇಲೆ ಇದಕ್ಕೆ ಹೊಣೆಗಾರರು ಯಾರು ಅಂತ ಹೇಳಿದ್ರೆ, ಇದಕ್ಕೆ ಹೊಣೆಗಾರರು ಯಾರು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರನೇ. ಈ ಶಿಕ್ಷಣದ ಒಂದು ಪರೀಕ್ಷೆಯನ್ನು ವ್ಯವಸ್ಥಿತವಾಗಿ ಪ್ರಾಧಿಕಾರ ಮಾಡಿಕೊಂಡು ನಡೆಸ್ತಾ ಇರುವಂತ ಒಂದು ಪ್ರಾಧಿಕಾರ ಏನಿದೆ, ಈ ಪ್ರಾಧಿಕಾರ ಇದ್ರ ಬಗ್ಗೆ ಗಮನಿಸಬೇಕಾಗತ್ತೆ. ಹಾಗಾಗಿ ಪ್ರಾಧಿಕಾರಕ್ಕೂ ಎಚ್ಚರಿಕೆ ಕೊಡುತ್ತೆ ಈ ಸಮಾಜ, ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಹಾಗೇನೆ ಯಾರು ಮೂಲ ಇದ್ದಾರೆ ಕಾರಣೀಭೂತರು ಅವರನ್ನ ಹುಡುಕಿ ಕ್ರಮವನ್ನ ತಗೊಳ್ಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ಲಿಕ್ಕೋಸ್ಕರ ಇವತ್ತು ಮೌನವಾಗಿ ಇವತ್ತು ಈ ಸಮಾಜ ಬಂದಿರುವಂತದ್ದು. ಈ ಸಮಾಜದ ಜೊತೆಗೆ ಬರೀ ಬ್ರಾಹ್ಮಣ ಸಮಾಜ ಅನ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಇಡೀ ಹಿಂದೂ ಸಮಾಜ ಇದ್ರೊಳಗಡೆ ಇದೆ. ಇವ್ರ ಜೊತೆಗೆ ಸಮಗ್ರವಾಗಿ ಅವ್ರ ಜೊತೆಗೆ ನಿಲ್ಲುವಂತ ಕೆಲಸವನ್ನ ಮಾಡತ್ತೆ ಅನ್ನುವಂತ ಎಚ್ಚರಿಕೆಯ ಸಂಗತಿಯನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಹಾಗಾಗಿ ಇದು ಸಾಂಕೇತಿಕ ಹೋರಾಟ. ಇದು ಕ್ರಮ ತಗೊಳ್ಬೇಕು, ಕ್ರಮ ತಗೊಳ್ಬೇಕು, ಕ್ರಮ ತಗೊಳ್ಬೇಕು. ತಗೊಳ್ಳದೆ ಹೋದ್ರೆ ಆಗುವಂತ ಅನಾಹುತವನ್ನ ತಾವೇ ಅದಕ್ಕೆ ಜವಾಬ್ದಾರರು. ಅದನ್ನ ಎದುರಿಸಬೇಕಾಗಿ ಅದಕ್ಕೆ ಬೇಕಾಗಿರೋ ಸಿದ್ಧತೆಯನ್ನು ತಾವು ಮಾಡ್ಕೊಳ್ಳಿ. ನೀವ ನಾವ ತೀರ್ಮಾನ ಮಾಡ್ತೇವೆ ಅನ್ನೋ ಮಾತನ್ನು ಸ್ವಲ್ಪ ಹೇಳ್ತಾ ಅವಕಾಶಕ್ಕಾಗಿ ಒಂದ್ಸಲ ಮಾತು ಮುಕ್ತಾಯ ಮಾಡ್ತೇನೆ.
ಶುರು ಮಾಡೋಣ. ಕರ್ನಾಟಕದ ಸಿ ಇ ಟಿ ಪರೀಕ್ಷೆಯ ಪರೀಕ್ಷೆಯ ಸಂದರ್ಭದಲ್ಲಿ ಪ್ರವೇಶ ಮಾಡ್ತಾ ಇದ್ದಂತಹ ವಿದ್ಯಾರ್ಥಿಗಳನ್ನು ತಪಾಸಣೆ ಮಾಡುವ ನೆಪದಲ್ಲಿ ಯಜ್ಞೋಪವೀತವನ್ನು ತುಂಡರಿಸಿ ಬಿಸಾಕಿರುವಂತಹ ಘಟನೆಗಳು ರಾಜ್ಯದಲ್ಲಿ ನಡೆದಿದೆ. ಪ್ರಾರಂಭದಲ್ಲಿ ಶಿವಮೊಗ್ಗ ನಗರದಲ್ಲಿ ನಡೆದಂತಹ ಘಟನೆ ವರದಿಯಾಯಿತು. ಆದರೆ ಈಗ ರಾಜ್ಯದ ಅನೇಕ ಜಿಲ್ಲಾ ಕೇಂದ್ರಗಳಲ್ಲಿ, ವಿವಿಧ ಕೇಂದ್ರಗಳಲ್ಲಿ ಈ ರೀತಿ ಜನಿವಾರವನ್ನು ತುಂಡು ಮಾಡಿ ಬಿಸಾಡಿರುವಂತಹ ವರದಿಗಳು ಬರ್ತಾ ಇದೆ. ಇದರ ಹಿಂದೆ ಭಾಳ ದೊಡ್ಡದಾಗಿರುವಂತಹ ಷಡ್ಯಂತ್ರ ನಮಗೆ ಕಂಡು ಬರ್ತಾ ಇದೆ. ಯಾವುದೇ ಕೇವಲ ಕೆಳ ಹಂತದ ಕಾರ್ಯಕರ್ತರಿಂದ, ಕೆಲ ಕೆಳ ಹಂತದ ನೌಕರರಿಂದ ಈ ಕೆಲಸ ಆಗಿದೆ ಅಂತ ನಾವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇಡೀ ರಾಜ್ಯ ಮಟ್ಟದ ಒಂದು ಸುತ್ತೋಲೆಯ ಕಾರಣಕ್ಕಾಗಿ ಈ ಘಟನೆ ನಡೆದಿದೆ ಅಂಥೇಳಿ ನಾವೆಲ್ಲರೂ ಭಾವಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಬಹಳ ದೊಡ್ಡದಾಗಿರುವಂತಹ ಪ್ರಶ್ನಾರ್ಥಕ ಚಿಹ್ನೆ ನಿರ್ಮಾಣ ಆಗಿದೆ. ಅನೇಕ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದೇ ವಾಪಸ್ ಹೋಗಿದ್ದಾರೆ. ಕೆಲವರು ಪರೀಕ್ಷೆಯನ್ನು ಬರೀಬೇಕಾದ್ರೆ ಮಾನಸಿಕವಾಗಿ ಭಾಳ ಕುಂದಿದ್ದಾರೆ, ಮಾನಸಿಕವಾಗಿ ಭಾಳ ನೊಂದಿದ್ದಾರೆ. ಇದರ ಪರಿಣಾಮವಾಗಿ ಅವರ ಫಲಿತಾಂಶದ ಮೇಲೆ ಭಾಳ ದೊಡ್ಡ ಪರಿಣಾಮ ಬೀರ್ತಾ ಇದೆ. ಕೇವಲ ಮೆರಿಟ್ ಆಧಾರದ ಮೇಲೆ ನಮ್ಮ ವಿದ್ಯಾರ್ಥಿಗಳು ಈ ಸೀಟನ್ನು ತೆಗೆದುಕೊಳ್ಬೇಕಾಗಿರುವ ಸಂದರ್ಭದಲ್ಲಿ ಇವತ್ತು ಮೆರಿಟ್ ಗಳಿಸಲಿಕ್ಕೆ ಭಾಳ ದೊಡ್ಡ ತೊಂದರೆ ಇವತ್ತು ಈ ಸರ್ಕಾರದ ನಡೆಯಿಂದ ನಿರ್ಮಾಣ ಆಗ್ತಿದೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ವಿ. ಕರ್ನಾಟಕದ ಎಲ್ಲ ಮಠಾಧಿ ಮಠಾಧೀಶ್ವರರು ಈ ಒಂದು ಕುಕೃತ್ಯವನ್ನು ಖಂಡಿಸಿಬಿಟ್ಟು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಆ ಜೊತೆಗೆ ನಾವೆಲ್ಲರೂ ಸಹ ಆಯಾ ಕ್ಷೇತ್ರದಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲು ಮಾಡ್ತಾ ಇದ್ದೀವಿ. ಈ ಮೂಲಕ ನಿಮ್ಮ ಮೂಲಕ ನಾವೇನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಇಡೀ ರಾಜ್ಯದ ಯಾವ ಯಾವ ಕೇಂದ್ರಗಳಲ್ಲಿ ಯಾವ್ಯಾವ ವಿದ್ಯಾರ್ಥಿಗೆ ಈ ರೀತಿ ತೊಂದರೆ ಆಗಿದೆ, ಆ ವಿದ್ಯಾರ್ಥಿ ಮತ್ತು ಆ ಪೋಷಕರು ಹೊರಗಡೆ ಬರಬೇಕು, ಅವರೆಲ್ಲರೂ ಕ್ರಿಮಿನಲ್ ಮೊಕದ್ದಮೆಗಳನ್ನು ಆಯಾ ಕ್ಷೇತ್ರದಲ್ಲಿ ದಾಖಲಿಸಬೇಕು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಶ್ರೀ ಗುರುಭ್ಯೋ ನಮಃ.
ಇವತ್ತೇನು ಎಲ್ಲ ಜನಿವಾರ ತುಂಡು ಮಾಡುವುದು ಇತ್ಯಾದಿ ಏನು ಪ್ರಕರಣ ನಡೆದಿದೆ, ಇದು ಬಹಳ ಖಂಡನೀಯ.
ಸಾವಧಾನ್, ಬೈಟ್ ಕೊಡ್ತಾ ಇದ್ದಾರೆ, ಸ್ವಲ್ಪ ನಿಶಬ್ದ ಪ್ಲೀಸ್.
ಯಾಕೆ ಯಾಕೆ ಅಂತಂದರೆ ಆ ವಿದ್ಯಾರ್ಥಿಗಳ ಭವಿಷ್ಯವೇ ಆ ಪರೀಕ್ಷೆಯಲ್ಲಿ ಅಡಗಿರತ್ತೆ. ಯಾಕಂದ್ರೆ ಯಾಕಂದ್ರೆ ಅವ್ರು ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟ ಅಂತಂದರೆ ಮುಂದಿನ ಜೀವನ ಪರ್ಯಂತನೂ ಕೂಡ ಅವನಿಗೆ ಏನು ಮಾಡೋಕ್ಕೆ ಮನಸ್ಸೇ ಬರೋದಿಲ್ಲ. ಇದು ಬಹಳ ಬಹಳ ಖಂಡನೀಯ, ಬಹಳ ಖಂಡನೀಯ. ಯಾಕಂದ್ರೆ ಜನಿವಾರ ಅಂದರೆ ಅದು ಬಹಳ ಪವಿತ್ರ ದಾರ, ಅದು ಬಹಳ ಪವಿತ್ರ ದಾರ. ಅದು ನಮ್ಮ ಇಡೀ ಶರೀರವನ್ನು ಪವಿತ್ರವನ್ನಾಗಿ ಮಾಡ್ತಾ ಒಳ್ಳೆಯ ವಿಚಾರವನ್ನು ನಮ್ಮ ಮನಸ್ಸಿಗೆ ಕೊಡ್ತಾ ದುರ್ವಿಚಾರಗಳನ್ನು ದೂರ ಮಾಡ್ತಾ ಇರುತ್ತೆ ಅಂತ ಅದು ಜನಿವಾರ. ಅದು ಸುಮ್ಮನೆ ಏನೋ ಮೂರು ಎಳೆ ದಾರ ಅಲ್ಲ ಅದು. ಅಷ್ಟೆಲ್ಲ ಮಂತ್ರಗಳಿಂದ ಅಭಿಮಂತ್ರಿತವಾಗಿ ಎಲ್ಲ ದೇವತೆಗಳ ಸಾನ್ನಿಧ್ಯ ಇರತಕ್ಕಂತಹ ಜನಿವಾರ ಅದು. ಅಜಕಶ ಪಾವಿತ್ರ್ಯ ಇದೆ. ಹಾಗಾಗಿ ಅಂತಹ ಜನಿವಾರದ ಮೇಲೆ ಅದನ್ನು ತುಂಡು ಮಾಡೋದಂದರೆ ಎಂಥ ಮನಸ್ಸಿಗೆ ಇಡೀ ಆ ಒಬ್ಬ ವ್ಯಕ್ತಿಯಲ್ಲ, ಇಡೀ ಸಮಾಜಕ್ಕೆ ಪ್ರತಿಯೊಬ್ಬ ಯಾರು ಜನಿವಾರ ಹಾಕ್ಕೊಳ್ತಾರೋ ಎಲ್ಲರಿಗೂ ಕೂಡ ಅದು ಮನಸ್ಸಿಗೆ ಬಹಳ ಹಿಂಸೆಯನ್ನು ಕೊಡ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಜನಿವಾರ ಹಾಕ್ಕೊಳ್ದೇ ಇರೋರು ಕೂಡ ಅದ್ರ ಬಗ್ಗೆ ಬಹಳ ವಿಶೇಷವಾಗಿ ಅದಕ್ಕೆ ಗಮನ ತಂದು ಅದು ಅವರು ಕೂಡ ಒಂದು ಪ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದು ಒಂದಿನ ಕೇಳ್ಕೊ ಈ ಸರ್ಕಾರಕ್ಕೆ ಒಂದು ನಿವೇದನೆ ಮಾಡೋದು ಇಷ್ಟೇ, ಇನ್ನು ಮುಂದೆ ಈ ಥರದ ಘಟನೆಗಳು ಸರ್ವಥಾ ಆಗಬಾರದು. ಆ ಯಾಕೆಂದರೆ ಅದು ಪೂರ್ಣ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಅಡಗಿರುತ್ತೆ. ಇಡೀ ಜೀವನ ಪೂರ್ತಿ ಅದರಲ್ಲೇ. ಯಾಕೆ ಒಂದು ಬಾರಿ ಎಡವು ಬಿಟ್ಟ ಅಂದರೆ ಮುಗಿದೋಯ್ತು, ಮತ್ತೆ ಅವನ ಮೇಲೆ ಹೇಳೋದು ಬಹಳ ಕಷ್ಟ ಆಗತ್ತೆ. ಯಾಕೆಂದರೆ ಒಂದು ಮರವನ್ನು ಬೆಳೆಸೋದು ಬಹಳ ಕಷ್ಟ, ತುಂಡು ಬೇಗ ಮಾಡಿಬಿಡ್ಬೋದು, ಬೆಳೆಸೋದು ಹತ್ತು ಹತ್ತಾರು ವರ್ಷಗಳಾಗ್ಬಿಡತ್ತೆ. ಹಾಗಾಗಿ ಅದಕ್ಕೊಂದು ಈ ನಿವೇದನೆ ಏನು ಅಂತಂದರೆ, ಎಲ್ಲ ವಿದ್ಯಾರ್ಥಿಗಳು ಏನು ತೊಂದರೆ ಆಗಿದೆ ಅವರೆಲ್ಲರೂ ಕೂಡ ಮುಂದೆ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಡಬೇಕು ಅಂತ ಹೇಳ್ತಾ ಎಲ್ಲ ಸಮಾಜ ಬಾಂಧವರಿಗೂ, ಎಲ್ಲ ಇಡೀ ಸಮಗ್ರ ಹಿಂದೂ ಸಮಾಜ ಎಲ್ಲರಿಗೂ ಕೂಡ, ಯಾಕೆಂದರೆ ಬ್ರಾಹ್ಮಣ ಸಮಾಜ ಅಂದರೆ ಹಾಗೇನೆ ಚತುಸ್ಸಾಗರ ಪರ್ಯಂತ ನಾಲ್ಕು ಸಾಗರದ ಆವೃತ ಭೂಮಿಯಲ್ಲಿ ಎಲ್ಲರೂ ಕೂಡ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಕ್ಕಂತಹ ಸಮಾಜ. ಹಾಗಾಗಿ ಆ ಎಲ್ಲ ವಿದ್ಯಾರ್ಥಿಗಳು ಒಂದು ಉತ್ತಮ ಭವಿಷ್ಯ ನಿರೂಪ ಕೊಡುವಂತ ಹೇಳ್ತಾ ಎರಡು ಮಾತನ್ನು ತಿಳಿಸ್ತೇನೆ. ನಾನು ಜಯತೀರ್ಥಾಚಾರ್ಯರು, ಶಿವಮೊಗ್ಗ.
ಎಲ್ಲ ಬ್ರಾಹ್ಮಣ ಸಮಾಜದ ಪ್ರಮುಖರು ಕೂಡ ರಾಘವೇಂದ್ರ ಸ್ವಾಮಿ ಮಠದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದವರೆಗೆ ಮೌನವಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಮ್ಮ ಮೌನವನ್ನು ತಪ್ಪಿಸಿ ಉಗ್ರ ಹೋರಾಟವನ್ನು ಮಾಡುವಂತಹ ಸಂದರ್ಭವನ್ನು ದಯಮಾಡಿ ಕೊಡಬೇಡಿ. ಯಾಕೆ ಅಂತಂದರೆ ನಾವು ಯಾವತ್ತೂ ಕೂಡ ಸರ್ವೇ ಜನೋ ಸುಖಿನೋ ಭವಂತು ಅಂತೇಳಿ ಎಲ್ಲರ ಸುಖವನ್ನು ಬಯಸುವಂಥವ್ರು. ಎಲ್ಲ ಸಮಾಜದ ಸಮಾಜವೂ ಕೂಡ ಸುಖವಾಗಿ ಇರಬೇಕು ಅಂತೇಳಿ ಆಸೆ ಪಡುವಂತಹ ಒಂದು ಸಮಾಜ ಬ್ರಾಹ್ಮಣ ಸಮಾಜ. ನಮ್ಮ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರಲಿಕ್ಕೆ ಹೋದಾಗ ಅವರಿಗೆ ಮಾನಸಿಕವಾಗಿ ತೊಂದರೆ ಕೊಡುವಂತಹ ಕೆಲಸವನ್ನು ಸರ್ಕಾರದ ವತಿಯಿಂದ ನಡೀತಾ ಇದೆ ಅಂತೇಳಿ ಈಗ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಶಿವಮೊಗ್ಗ ಒಂದೇ ಕಡೆ ಆಗಿದ್ದಿದ್ರೆ ಏನೋ ಸೆಕ್ಯೂರಿಟಿ ಅವ್ರು ತಪ್ಪು ಮಾಡಿರ್ಬೋದು, ಅವರಿಗೆ ಹೋಮ್ ಗಾರ್ಡಿಗೆ ಸಸ್ಪೆಂಡ್ ಮಾಡಿದ್ದಾರೆ, ಸರಿಯಪ್ಪ ಅನ್ಬೋದು. ಎಲ್ಲ ಕಡೆ ನಡೀತಾ ಇರೋದು ನೋಡಿದ್ರೆ ಒಂದೊಂದು ದಿನ ಆದರೆ ಒಂದೊಂದು ಊರಿನ ಸೆಂಟರ್ಗಳ ಹೆಸರು ಬರ್ತಾ ಇದೆ. ಇದನ್ನು ನೋಡಿದ್ರೆ ನೇರವಾಗಿ ಇದಕ್ಕೆ ಮುಖ್ಯಮಂತ್ರಿಗಳೇ ಉತ್ತರ ಕೊಡಬೇಕು. ತಪ್ಪಿತಸ್ಥರಿಗೆ ಎಲ್ಲಿಂದ ತಪ್ಪು ಶುರುವಾಗಿದೆ ಅವರಿಗೆ ಶಿಕ್ಷೆ ಕೊಡುವಂತಹ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಬೇಕು. ಕೇವಲ ಒಬ್ಬ ವಿದ್ಯಾರ್ಥಿಗೆ ರ್ಯಾಂಕಿಂಗ್ ಕಡಿಮೆ ಬಂದರೂ ಪರವಾಗಿಲ್ಲ, ನಮ್ಮ ಕಾಲೇಜಲ್ಲಿ ಸೀಟ್ ಕೊಡ್ತೀವಿ ಅಂತಂದ್ರೆ ಆಗಲ್ಲ. ಅವನು ಬರಿದೇ.